ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಉಗಾದಿ ಹಬ್ಬದ ಪ್ರಯುಕ್ತ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರೇಗೌಡರು ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ದಿನಸಿ ಕಿಟ್ಗಳ ವಿತರಣೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಬಿಜೆಪಿ ಕಚೇರಿಯ ಸೇವಾ ಸೌಧದಲ್ಲಿ ಉಗಾದಿ ಹಬ್ಬದ ಪ್ರಯುಕ್ತ ಬಡವರಿಗೆ ದಿನಸಿ ಕಿಟ್ಗಳನ್ನು ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರೇಗೌಡರ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡಿದರು. ಉಗಾದಿ ಹಬ್ಬಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಈ ಕಿಟ್ಗಳಲ್ಲಿ ನೀಡಲಾಗಿದೆ. ಬಡವರು ಕೂಡ ಉಗಾದಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಿ ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಸಿಕಲ್ ರಾಮಚಂದ್ರೇಗೌಡರು ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಪ್ರಧಾನ ಸಂಪಾದಕರು ಹರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ. ಕೂಪನ್ ತೋರ್ಸ್ರಿ, ಕೂಪನ್ ತೋರ್ಸ್ರಿ, ಏ ಕೂಪನ್ ಕೈಲಿ ನೋಡ್ಸ್ರಿ. ಹಾ, ಏ ಕೂಪನ್ ಕೂಪನ್ ಕೂಪನ್.
ನಮ್ಮ ಇಡೀ ಭಾರತ ಹಾಗೂ ಹಿಂದೂ ಸನಾತನ ಧರ್ಮದಲ್ಲಿ ಹೊಸ ವರ್ಷ ಅಂತ ಹೇಳಿದ್ರೆ ಯುಗಾದಿ. ಈ ಯುಗಾದಿ ಮರ ಎಲ್ಲ ಗಿಡ ಬಿಡ್ತಕ್ಕಂಥ ಸಿಗತಕ್ಕಂಥ ಏನಿದೆ, ಅದೇ ರೀತಿ ನಮ್ಮ ಸಮಸ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಈ ಒಂದು ಬೇವು ಬೆಲ್ಲ ಹಬ್ಬ, ಯುಗಾದಿ ಹಬ್ಬ ಹರ್ಷ ತರಲಿ. ಹೊಸ ವರ್ಷ ಎಲ್ರಿಗೂ ಆರೋಗ್ಯ ಕೊಡಲಿ, ವಿದ್ಯಾವಂತರಿಗೆ ವಿದ್ಯೆ ಕೊಡಲಿ, ರೈತರಿಗೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಎಲ್ಲರಿಗೂ ಯುಗ ನಮ್ಮ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು.
ಸಬ್ಕಾ ವಿಕಾಸ್ ಅಂತ ಏನು ನಮ್ಮ ಮೋದಿಜಿಯವರ ಏನು ಒಂದು ಇಡೀ ಜಗತ್ತಿನಲ್ಲಿ ಅವರು ಏಕಾಂಗಿಯಾಗಿ ಎಲ್ಲರನ್ನೂ ಒಂದೇ ಥರ ನೋಡ್ಬೇಕಂತ ಏನಿದೆ, ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ಕೊಡ್ತಾ ಇರೋಂಥದ್ದು ಇದು ಬಡವರಿಗೆ, ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಆ ತರ ಆರ್ಥಿಕವಾಗಿ ಸಹಾಯ ಇಲ್ಲ ಅಂತವ್ರಿಗೆ ಮಾತ್ರ ಕೊಡ್ತಾ ಇರೋದು ಇದು, ಎಲ್ಲರಿಗೂ ಅಲ್ಲ. ಅವರು ಸಹ ಯುಗಾದಿಯನ್ನು ಆಚರಣೆ ಮಾಡ್ಲಿ ಅಂತ. ಸಾಲಕ್ ಬನ್ನಿ, ಮಹಿಳೆಯರು ಸಪರೇಟ್ ಕ್ಯೂ ಬನ್ನಿ. ಪ್ರತಿ ವಾರ್ಡಲ್ಲೂ ಎಲ್ಲರಿಗೂ ಕೊಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರೆ ಅಷ್ಟು ಮಾತ್ರ. ಎಷ್ಟು ಟೋಕನ್ ಅಷ್ಟು ಮಾತ್ರ ಕೊಡ್ತಾರೆ. ಹೊರಗಡೆ ಹೋಗ್ಬೋದು, ಯಾರು ನಿಂತ್ಕೊಂಬೇಡಿ. ಟೋಕನ್ ಯಾರು ಮಾತ್ರ ನಿಂತ್ಕೊಳ್ಳಿ ಸರ್, ಬೇರೆಯವರು ಹೊರಗಡೆ ಹೋಗಿ. ಟೋಕನ್ ಕೊಡ್ತಾರೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಜನ. ಒಂದ್ ನಿಮಿಷ, ಮಹಿಳೆಯರು ಕ್ಯೂ ಇದೆ ಬನ್ನಿ, ಕಡಿಮೆ ಇದೆ ಬನ್ನಿ ಮಹಿಳೆಯರದು. ಐದು ನಿಮಿಷ ಟೋಕನ್ ಇದ್ದರೆ ಮಾತ್ರ ಬನ್ನಿ, ಬೇರೆಯವರು ಹೊರಗಡೆ ಹೋಗಿ ಪ್ಲೀಸ್. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ವಾರ್ಡಲ್ಲಿ ಕೊಟ್ಟಿರ್ತಾರೆ.
ನಿಮ್ಮ ಹೆಸರು?
ಶ್ಯಾಮ್ಲಾ ಅಂತ ನಮ್ಮ ಹೆಸರು. ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಎಸ್ ಸಿ ಕಲ್ ರಾಮಚಂದ್ರ ಗೌಡ ಅವರು ಕಿಟ್ ಕೊಟ್ಟಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತೈತೆ.
ಶಿಡ್ಲಘಟ್ಟ.
ಇದೇ ರೀತಿ ತುಂಬ ಬಡವರಿಗೆ ಸ್ವಲ್ಪ ನಾವು ಅವರಿಂದ ನಮ್ಗೆ ಏನಾದರೂ ಉಪಯೋಗ ಬರಲಿ ಅಂತ ಮಾಡಬೇಕಂತ ನಾವು ಕೋರಿ ಅವ್ರ ಮನಸ್ಫೂರ್ತಿಯಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ.
ಮತ್ತೆ ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅವ್ರ ಬಗ್ಗೆ ಅಂದರೆ ಒಳ್ಳೆಯವರು ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಇಂಥ ಕಷ್ಟದ ಟೈಮಲ್ಲಿ ಬಡವ್ರನ್ನ ನೋಡಿ ಅವರು ಏನೋ ಅವರ ಇದ್ರ ಇದ್ರ ಪರವಾಗಿ ಇದು ಮಾಡ್ದೆ ನಮ್ಗೆ ಸಹಾಯ ಮಾಡ್ತಾವ್ರಲ್ಲ, ಅದರಿಂದ ಅವ್ರ ಬಗ್ಗೆ ನಮ್ಗೆ ಮಂಚ ಅಭಿಪ್ರಾಯನೇ, ಒಳ್ಳೆಯವರು ಅಂತ ನಮ್ಮ ಅಭಿಪ್ರಾಯ. ಹ್ಞೂ, ಈ ಸಲ ಓಟ್ ನಾವು ಅವ್ರು ಬಂದು ನಮ್ಮ ಮನೆ ಹತ್ರ ಕೇಳಿದ್ರು ಅವ್ರಿಗೆ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಶುಭಾಶಯಗಳು ಕೋರ್ತಾ, ಹಾಗೆ ನಮ್ಮ ಜ ನಗರ ಜನತೆಗೆ ಪ್ರತಿಯೊಂದು ಹೆಣ್ಮಗುನು ಇವತ್ತು ಯುಗಾದಿ ಹಬ್ಬ ಕಿಟ್ ಅಂತ ಹೇಳ್ಬಿಟ್ಟು ಉಡುಗೊರೆಯಾಗಿ ನಮ್ಮ ಸೀಕಲ್ ರಾಮಚಂದ್ರ ಗೌಡರಣ್ಣವ್ರು ಕೊಟ್ಟಿದ್ದಾರೆ. ಈ ಬಡಕ ಈ ಕಷ್ಟ ಕಾಲದಲ್ಲಿ ಮತ್ತೆ ಈ ಒಂದು ನಿಟ್ಟಿನಲ್ಲಿ ಜನರಿಗೆ ಅನುಕೂಲ ಮಾಡಿರೋದು ನಮಗೆ ತುಂಬಾ ಸಂತೋಷ ಆಗ್ತಿದೆ. ಮತ್ತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅವರು ತುಂಬಾ ಅನ್ಯೋನ್ಯವಾಗಿ ಅದ್ಭುತವಾಗಿ ಬಡವರಿಗೆ ಸೇವೆ ಮಾಡ್ತಿರೋದ್ರಿಂದ ನಮ್ಗೆ ತುಂಬಾ ಸಂತೋಷ. ಅವ್ರಿಗೆ ಸೀಕಲ್ ಆನಂದ ಗೌಡ್ರಿಗೆ ಮತ್ತೆ ರಾಮಚಂದ್ರ ಗೌಡ್ರಿಗೆ ದೇವರು ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಅವ್ರನ್ನ ಕಾಪಾಡಲಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ.
ನೀನೇ ಬೇಕಾಗಿದ್ದು ಬಾ.
ಏ ಕೂಪನ್ ತೋರ್ಸ್ರಿ, ಕೂಪನ್ ತೋರ್ಸ್ರಿ, ಕೂಪನ್ ಕೂಪನ್ ತೋರ್ಸ್ರಿ, ಕೂಪನ್. ಏ ಕೂಪನ್ ತೋರ್ಸ್ರಿ, ಕೂಪನ್ ಕೂಪನ್ ತೋರ್ಸ್ರಿ, ಕೂಪನ್ ತೋರ್ಸ್ರಿ. ಏ ಕೂಪನ್ ಕೈಲಿ ನೋಡ್ಸ್ರಿ. ಹಾ, ಏ ಕೂಪನ್ ಕೂಪನ್ ಕೂಪನ್.